N I P T test ಅಂದ್ರೆ ಏನು? ಸೊ ಎನ್ I P T ಅಂತ ಹೇಳಿದ್ರೆ ನಾನ್ ಇನ್ವೇಸಿವ್ ಪ್ರಿನೇಟಲ್ ಟೆಸ್ಟಿಂಗ್. ಎಷ್ಟೊಂದು ಬಾರಿ ಜೆನೆಟಿಕ್ ಪ್ರಾಬ್ಲಮ್ಸ್ ನ ನಾವು ನೋಡ್ಬೋದು ಮಕ್ಕಳಲ್ಲಿ. ಸೊ ಈ ಮಗು ತಾಯಿಯ ಹೊಟ್ಟೆ ಒಳಗಡೆ ಇದ್ದಾಗೇನೆ ಜೆನೆಟಿಕ್ ಟೆಸ್ಟಿಂಗ್ ನ ಮಾಡೋದಕ್ಕೆ ಈ ಎನ್ I P T ನಮ್ಗೆ ಅನುಕೂಲವಾಗುತ್ತೆ. ಸೊ ತಾಯಿಯ ಬ್ಲಡ್ ಅನ್ನು ತೆಗೆದ್ಬಿಟ್ಟು ಅದರಲ್ಲಿ ಮಗು ಸೆಲ್ಸ್ ನ ನಾವು ಸೆಪರೇಟ್ ಮಾಡ್ಬಿಟ್ಟು ಆ ಮಗು ಸೆಲ್ಸ್ ನ ನಾವು ಜೆನೆಟಿಕಲಿ ಟೆಸ್ಟ್ ಮಾಡಿದಾಗ ನಮಗೆ ಕ್ರೋಮೋಸೋಮ್ ಅಲ್ಲಿ ಪ್ರಾಬ್ಲಮ್ಸ್ ಏನಾದ್ರೂ ಇದೆಯಾ ಈ ಮಗುನಲ್ಲಿ ಅಂತ ಡೆಲಿವರಿಗಿಂತ ಮುಂಚೆನೆ ಮೂರ್ ತಿಂಗಳಲ್ಲೇನೆ ನಮಗೆ ಕಂಡಿಡ್ಕೋಬಹುದು. ಸೊ ಇದನ್ನ ನಾವು ಮಾಡೋದು ಯಾವಾಗ ಡಬಲ್ ಮಾರ್ಕರ್ ಟೆಸ್ಟ್ ನ ಹೈ ರಿಸ್ಕ್ ಅಂತ ಬರುತ್ತೆ, ಅಥವಾ ತಾಯಿಗೆ ನಲವತ್ತು ವಯಸ್ಸಿಗಿಂತ ಜಾಸ್ತಿ ಆಗಿರುತ್ತೆ, I V F pregnancy ಇರಬಹುದು, ಅಥವಾ ಮನೆಯಲ್ಲಿ ಯಾರಿಗಾದ್ರೂ ಜೆನೆಟಿಕ್ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಅವರು ರಿಲೇಷನ್ ಅಲ್ಲಿ ಮ್ಯಾರೇಜ್ ಆಗಿರ್ಬೋದು. ಅಂತ ಟೈಮ್ ನಲ್ಲಿ ಡಬಲ್ ಮಾರ್ಕರ್ ಮಾಡ್ದೇನೆ ಡೈರೆಕ್ಟ್ ಆಗಿ N I P T testing ಕೂಡ ಅವ್ರಿಗೆ ನಾವು ಸಜೆಷನ್ ನ ಕೊಡ್ಬೋದು. ಸೊ ಈ ಟೆಸ್ಟಿಂಗ್ ರಿಪೋರ್ಟ್ ಬರ್ಲಿಕ್ಕೆ ಏಳರಿಂದ ಹತ್ತು ದಿವಸದವರೆಗೂ ಆಗತ್ತೆ. ಇದು ಕಾಮನ್ ಆಗಿ ಮಾಡುವಂತ ಟೆಸ್ಟ್. ಇವಾಗ ಇದಕ್ಕೆ ಚಾರ್ಜಸ್ ಬಂದ್ಬಿಟ್ಟು ಹನ್ನೆರಡರಿಂದ ಇಪ್ಪತ್ತು ಸಾವಿರದವರೆಗೂ ಆಗ್ಬೋದು.